ಇಂದು ನಾನು ತುಂಬ ಸರಳವಾಗಿ ಮಾಡ್ಕೋಬಹುದಾದಂಥ ಸಿಂಪಲ್ ಫ್ರೂಟ್ ಕಸ್ಟರ್ಡ್ ಮಾಡಿ ತೋರಿಸ್ತಾ ಇದ್ದೇನೆ. ಬೇಸಿಗೆ ಸಮಯದಲ್ಲಿ ತಂಪು ತಂಪಾಗಿ ಏನಾದರೂ ತಿನ್ನಬೇಕು ಕುಡಿಬೇಕು ಅನಿಸುತ್ತೆ. ಅಂಥ ಸಮಯದಲ್ಲಿ ಈ ಥರ ಹೆಲ್ದಿ ಹಾಗೂ ಟೇಸ್ಟಿಯಾದ ಫ್ರೂಟ್ ಕಸ್ಟರ್ಡ್ ಮಾಡಿಕೊಡಿ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಮಾಡಿ ನಾವು ಫ್ರಿಜ್ಜಲ್ಲಿಟ್ಟರೆ ನಾಲ್ಕರಿಂದ ಐದು ದಿನಗಳವರೆಗೂ ನಾವು ಇದನ್ನು ಇಟ್ಕೊಂಡು ತಿನ್ಬೋದು. ಹಾಗಾದರೆ ಬನ್ನಿ ಈ ರುಚಿಕರವಾದ ಟೇಸ್ಟಿಯಾದ ಫ್ರೂಟ್ ಕಸ್ಟರ್ಡ್ ಯಾವ ಥರ ಮಾಡೋದು ಅಂತ ನೋಡ್ಕೊಳ್ಳೋಣ. ಆದರೆ ಅದಕ್ಕೂ ಮೊದಲು
ನಮಸ್ಕಾರ, Pakashaastra ಚಾನಲ್ಗೆ ಸ್ವಾಗತ. ನಾನು ಸುರೇಖಾ ತಳ್ವಾರ್.
ಫ್ರೂಟ್ಸ್ ಕಸ್ಟರ್ಡ್ ಮಾಡೋದಕ್ಕೆ ನಾನು ನಾಲ್ಕು ಥರ ಹಣ್ಣು ತೊಗೊಂಡಿದ್ದೀನಿ. ಆಪಲ್ಲು, ಬಾಳೆಹಣ್ಣು, ದಾಳಿಂಬೆ ಹಣ್ಣು ಮತ್ತು ದ್ರಾಕ್ಷಿ ತೊಗೊಂಡಿದ್ದೀನಿ. ಇದು ಕಸ್ಟರ್ಡ್ ಪೌಡ್ರು. ಒಂದು ಲೀಟ್ರಷ್ಟು ನಾನು ಹಾಲು ತೊಗೊಂಡಿದ್ದೀನಿ. ಯಾವ ಹಾಲಿದ್ದರೂ ತೊಗೋಬೋದು, ಬ್ಲೂ ಪ್ಯಾಕೆಟ್ ಆದರೂ ತೊಗೋಬೋದು, ಆರೆಂಜ್ ಪ್ಯಾಕೆಟ್ ಆದರೂ ತೊಗೋಬೋದು. ನಾಲ್ಕು ಟೇಬಲ್ ಸ್ಪೂನಷ್ಟು ಸಕ್ಕರೆ, ಡೆಕೋರೇಷನ್ಗೆ ಸ್ವಲ್ಪ ಪಿಸ್ತಾ, ಫ್ಲೇವರ್ಗೋಸ್ಕರ ನಾನು ನಾಲ್ಕರಿಂದ ಐದು ಏಲಕ್ಕಿ ತೊಗೊಂಡಿದ್ದೀನಿ. ಮೊದಲಿಗೆ ನಾವು ಹಾಲನ್ನ ಕಾಯಿಸ್ಕೊಂಬಿಡೋಣ. ನೋಡಿ, ನಾನು ಒಂದು ಲೀಟ್ರ್ ಪೂರ್ತಿಯಾಗಿ ನಾನು ಹಾಲನ್ನ ಕಾಯಿಸೋದಕ್ಕೆ ಇಡ್ತಾ ಇದ್ದೀನಿ. ನೋಡಿ, ಈ ಕಸ್ಟರ್ಡ್ ಪೌಡ್ರನ್ನ ನಾನು ಒಂದು ಎರಡು ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ಇದು ತಣ್ಣಗೆ ಹಾಲಲ್ಲೇ ಕಲಸಬೇಕು, ಇದು ಬಿಸಿ ಹಾಲಲ್ಲಿ ಕುಡ್ಕೊಳ್ಳೋದಿಲ್ಲ. ಹಾಗಾಗಿ ತಣ್ಣಗೆ ಹಾಲಲ್ಲಿ ಮೊದಲು ನಾವು ಈ ಥರ ಮಿಕ್ಸ್ ಮಾಡಿಕೊಂಡು ಹಾಲು ಕುದೀತಿರ್ಬೇಕಾದ್ರೆ ನಾವು ಇದನ್ನು ಹಾಕಬೇಕಾಗತ್ತೆ. ನೋಡಿ, ಈಗ ಇದು ರೆಡಿ ಮಾಡಿಟ್ಟಿದ್ದೀನಿ. ಹಾಲು ಕೂಡ ಕಾದಿದೆ. ಈಗ ಈಗ ನಾವು ಆಗಲೇ ಕಲಸಿಟ್ಕೊಂಡಿರೋ ಕಸ್ಟರ್ಡ್ ಮಿಲ್ಕ್ನ ಹಾಕ್ತಾಯಿದ್ದೀನಿ. ಇದಕ್ಕೆ ನಾನೀಗ ಸಕ್ಕರೆ ಹಾಕಿದ್ದೀನಿ, ನಾಲ್ಕು ಟೇಬಲ್ ಸ್ಪೂನಷ್ಟು. ಸಕ್ಕರೆ ಹಾಕಿರೋ ವಿಡಿಯೋ ಮಿಸ್ ಆಗಿದೆ, ಹಾಗಾಗಿ ಸಕ್ಕರೆನೂ ಹಾಕ್ಕೊಳ್ಳಿ ಇದಕ್ಕೇನೆ. ಈಗ ನೋಡಿ, ಒಂದೆರಡು ನಿಮಿಷ ಚೆನ್ನಾಗಿ ಇದನ್ನು ಕುದಿಸ್ಕೋಬೇಕು. ನೋಡಿ, ಹಿಂಗೆ ಕುದಿಯೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಎರಡು ನಿಮಿಷ ಕುದಿಸ್ಕೊಂಡು ಆಮೇಲೆ ನಾವು ಸ್ಟವ್ ಆಫ್ ಮಾಡಿ ಇದು ಪೂರ್ತಿಯಾಗಿ ತಣ್ಣಗಾಗೋವರೆಗೂ ಇದನ್ನು ಬಿಡಬೇಕು ನಾವು. ಇದಕ್ಕೆ ನಾನೀಗ ಏಲಕ್ಕಿ ಪುಡಿನ ಹಾಕ್ತಾಯಿದ್ದೀನಿ. ನೋಡಿ, ಏಲಕ್ಕಿ ಪುಡಿ ಹಾಕಿ ಇದನ್ನು ಮಿಕ್ಸ್ ಮಾಡಿ ನಾನು ಪೂರ್ತಿ ಇದನ್ನು ತಣ್ಣಗಾಗೋದಕ್ಕೆ ಬಿಡ್ತಾಯಿದ್ದೀನಿ. ಏಕೆಂದರೆ ಬಿಸಿಯಲ್ಲಿ ಫ್ರೂಟ್ಸ್ ಹಾಕಿದ್ರೆ ಚೆನ್ನಾಗಿರಲ್ಲ, ಹಾಗಾಗಿ ಪೂರ್ತಿಯಾಗಿ ಇದನ್ನು ತಣ್ಣಗಾಗೋದಕ್ಕೆ ಬಿಡಬೇಕು. ನೋಡಿ, ಈಗ ಪೂರ್ತಿಯಾಗಿ ತಣ್ಣಗಾಗಿದೆ. ಇವಾಗ ನಾವು ಇದಕ್ಕೆ ಯಾವ ಹಣ್ಣುಗಳು ಬೇಕಿದ್ದರೂ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೋದು. ಇದರಲ್ಲಿ ನಾನೀಗ ಈ ಕಸ್ಟರ್ಡ್ ಮಿಲ್ಕ್ನ ನಾನು ಒಂದು ಬೌಲಲ್ಲಿ ಹಾಕ್ತಾಯಿದ್ದೀನಿ. ಇದು ಬೇಸಿಗೆಗೆ ತುಂಬಾ ಚೆನ್ನಾಗಿರುತ್ತೆ. ನಾವು ಮಾಡಿ ಫ್ರಿಜ್ಜಲ್ಲಿಟ್ಟರೆ ನಾಲ್ಕು ದಿನದವರೆಗೂ ಇಡ್ಬೋದು. ಈಗ ನಾನು ದ್ರಾಕ್ಷಿನ ಈ ಥರ ಒಂದರಲ್ಲಿ ಎರಡು ಕಟ್ ಮಾಡಿ ಅದನ್ನು ಹಾಕ್ತಾಯಿದ್ದೀನಿ. ದಾಳಿಂಬೆ ಹಣ್ಣನ್ನ ಈ ಥರ ಬಿಡಿಸ್ಬಿಟ್ಟು ದಾಳಿಂಬೆ ಹಣ್ಣು ಹಾಕ್ತಾಯಿದ್ದೀನಿ. ನೋಡಿ, ಆ್ಯಪಲ್ನ ಮೇಲಿರೋ ಸಿಪ್ಪೆನ ತೆಗೆದುಬಿಟ್ಟು ಈ ಥರ ಕಟ್ ಮಾಡಿ ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಬಾಳೆಹಣ್ಣು ಹಾಕ್ತಾಯಿದ್ದೀನಿ. ಬೇರೆ ಹಣ್ಣುಗಳು ನಿಮ್ಗೆ ಇಷ್ಟ ಆದರೆ ಬೇರೆ ಹಣ್ಣುಗಳು ಕೂಡ ಇದರಲ್ಲಿ ಮಿಕ್ಸ್ ಮಾಡ್ಕೋಬೋದು. ನೋಡಿ, ಎಷ್ಟು ಈಸಿಯಾಗಿ ಮಾಡ್ಬೋದು. ಒಂದು ನಾಲ್ಕರಿಂದ ಐದು ದಿನ ನಾವು ಇದನ್ನು ತಿನ್ಬೋದು. ಆಚೆ ಇಟ್ಟರೆ ಇದು ಹಾಳಾಗೋ ಚಾನ್ಸಸ್ ಇರುತ್ತೆ, ಹಾಗಾಗಿ ನಾವು ಇದನ್ನು ಫ್ರಿಜ್ಜಲ್ಲೇ ಇಡಬೇಕು. ನೋಡಿ, ನಾನೀಗ ಎತ್ತಿದನ್ನು ಫ್ರಿಜ್ಜಲ್ಲಿ ಇಡ್ತಾಯಿದ್ದೀನಿ.
ಫ್ರಿಜ್ಜಲ್ಲಿ ಒಂದು ನಾಲ್ಕರಿಂದ ಐದು ಗಂಟೆ ಇಡಬೇಕಾಗತ್ತೆ. ಆವಾಗ ಇದು ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈಗ ನಾಲ್ಕು ಅವರ್ ಆಯಿತು ನಾನು ಫ್ರಿಜ್ಜಲ್ಲಿಟ್ಟು. ಈಗ ತೆಗಿತಾ ಇದ್ದೀನಿ ಹೊರಗಡೆ. ಈಗಿದು ತಿನ್ನೋದಕ್ಕೆ ರೆಡಿಯಾಗಿದೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ರುಚಿಕರವಾದ ಟೇಸ್ಟಿಯಾದ ಫ್ರೂಟ್ ಕಸ್ಟರ್ಡ್ ನೀವು ಕೂಡ ಟ್ರೈ ಮಾಡಿ. ಮಾಡೋದು ಸುಲಭ ಇದೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.